ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮಾಘ ಮಾಸದ ಬಗ್ಗೆ ಮತ್ತಷ್ಟು ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಮನೆಯಲ್ಲಿ ಪೂಜೆ ಮಾಡುವಂತ ವಿಧಾನನ ತಿಳ್ಕೊಂಡ್ರಿ ಅಲ್ವಾ? ಈಗ ಅರಳಿ ಮರದ ಹತ್ರ, ಅಶ್ವತ್ಥ ಕಟ್ಟೆಗಳ ಹತ್ರ ಪೂಜೆ ಮಾಡುವಂಥವ್ರು ಯಾವ ರೀತಿ ಪೂಜೆ ಮಾಡಬಹುದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಮನೆ ಹತ್ರ ದೇವಸ್ಥಾನಗಳಲ್ಲಿ ಏನಾದ್ರೂ ಅರಳಿ ಮರ, ಬೇವಿನ ಮರ, ಅಶ್ವತ್ಥ ಕಟ್ಟೆ, ನಾಗರಕಲ್ಲಿದ್ರೆ ಅಲ್ಲಿ ಮಾಘ ಮಾಸದ ಪೂಜೆನ ಮಾಡಬಹುದು. ತುಂಬಾ ಒಳ್ಳೆ ಫಲಗಳನ್ನ ಕೊಡುವಂತ ಪೂಜೆ ಇದು. ಐದು ದಿನ, ಒಂಬತ್ತು ದಿನ ಅಥವಾ ಒಂದು ತಿಂಗಳು ಪೂರ್ತಿ ಮಾಡಬಹುದು. ಹೆಣ್ಣು ಮಕ್ಕಳು ಪೀರಿಯಡ್ಸ್ ಟೈಮಲ್ಲಿ ಐದು ದಿನ ನಿಲ್ಲಿಸಿ ಆರನೇ ದಿನದಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಇನ್ನು ಗಂಡು ಮಕ್ಕಳು ಕೂಡ ಈ ಪೂಜೆನ ಮಾಡಬಹುದು. ಒಂದು ತಿಂಗಳು ಪೂರ್ತಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಕನಿಷ್ಠ ಐದು ದಿನ ಕೂಡ ಮಾಡೋಕ್ಕಾಗಲ್ಲ ಅನ್ನೋರು ಒಂದೇ ಒಂದು ದಿನ ಮಾಡಿದ್ರು ಕೂಡ ಈ ಒಂದು ಮಾಘ ಮಾಸದ ಫಲ ಸಿಗುತ್ತೆ. ಇದೇ ಜನವರಿ ಮೂವತ್ತನೇ ತಾರೀಕಿಂದ ಮಾಘ ಮಾಸದ ಪೂಜೆನ ಪ್ರಾರಂಭ ಮಾಡ್ಕೋಬಹುದು. ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನ ತನಕ ಕೂಡ ಮಾಡಬಹುದು. ಈ ಮಧ್ಯದಲ್ಲಿ ನಿಮ್ಮ ನಿಮ್ಮ ಪೀರಿಯಡ್ಸ್ ಸಮಯನ ನೋಡಿಕೊಂಡು ನೀವು ಶುರು ಮಾಡಬಹುದು. ನೀವು ಯಾವ ದಿನದಿಂದ ಶುರು ಮಾಡಬೇಕು ಅನ್ಕೊಂಡಿದ್ದೀರೋ ಹಿಂದಿನ ದಿನನೇ ಆದಷ್ಟು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಪೂಜಾ ರೂಮ್ ಕೂಡ ಎಲ್ಲ ಕ್ಲೀನ್ ಮಾಡಿ, ಪೂಜಾ ಸಾಮಾನೆಲ್ಲ ತೊಳೆದು ನೀಟಾಗಿ ಜೋಡಿಸ್ಕೊಂಡು, ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಮನೇಲಿ ಮೊದಲು ಪೂಜೆನ ಮುಗಿಸ್ಕೊಳ್ಳಿ. ದೇವರ ದೀಪ ಹಚ್ಚಿನೇ ನಾವು ಅರಳಿ ಮರದ ಪೂಜೆಗಳನ್ನ ಮಾಡ್ಕೋಬೇಕು. ಆ ಅರಳಿ ಮರದ ಪೂಜೆ ಅಂತಾನೆ ಅಲ್ಲ, ಎಲ್ಲಿಗೆ ಹೋದ್ರೂ ಕೂಡ ಮನೇಲಿ ಮೊದಲು ದೇವರ ದೀಪ ಹಚ್ಚಿ ಆಮೇಲೆನೆ ಹೊರಗಡೆ ಹೋಗ್ಬೇಕು. ದೇವಸ್ಥಾನಕ್ಕೆ ಆಗಿರ್ಬೋದು, ತೀರ್ಥಕ್ಷೇತ್ರಗಳಿಗೆ ಆಗಿರ್ಬೋದು, ಅಥವಾ ನಾವ್ ಈ ರೀತಿ ಯಾವ್ದಾದ್ರೂ ವ್ರತ ಪೂಜೆಗಳನ್ನ ಮಾಡ್ತೀವಿ ಅಂದ್ರೂ ಕೂಡ ಮೊದಲು ಮನೇಲಿ ದೀಪ ಹಚ್ಚಿ ಹೋಗ್ಬೇಕು. ಹಾಗಾಗಿ ಮನೇಲಿ ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ, ದೇವರ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ಸಂಕಲ್ಪ ಕೂಡ ನೀವು ಮನೇಲೇ ಮಾಡ್ಕೋಬಹುದು. ಎಲ್ಲ ಪೂಜೆ ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಂಕಲ್ಪ ಮಂತ್ರನ ಹಾಕ್ತಾ ಇರ್ತೀನಿ, ನೀವು ನೋಡಿ ಬರ್ದಿಟ್ಕೊಳ್ಳಿ. ಸಂಕಲ್ಪ ಮಂತ್ರ ಹೇಳೋದಕ್ಕೆ ಬರಲ್ಲ ಅನ್ನೋರು ಕೂಡ ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ ಅಥವಾ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವ ದಿನ ಯಾವ ವಾರ ನೀವು ಶುರು ಮಾಡ್ತಾ ಇದ್ದೀರಾ ಅದನ್ನ ಹೇಳ್ಕೋಬೇಕು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಘ ಸ್ನಾನ ಮಾಡಿ ಮಾಘ ಮಾಸದ ಪೂಜೆಯನ್ನ ಶುರು ಮಾಡ್ತಾ ಇದ್ದೀನಿ. ಎಷ್ಟು ದಿನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನು ಕೂಡ ಹೇಳ್ಕೊಂಡು ಇಷ್ಟು ದಿನಗಳವರೆಗೆ ನಿರ್ವಿಘ್ನವಾಗಿ ಈ ಒಂದು ನನ್ನ ವ್ರತ ನಡಿಬೇಕು, ಇದಕ್ಕೆ ಅನುಕೂಲ ಮಾಡ್ಕೊಡಪ್ಪ ಅಂತ ಪ್ರಾರ್ಥನೆ ಮಾಡ್ಕೊಂಡು ಆ ಹೂವು ಅಕ್ಷತೆಯನ್ನ ಗಣಪತಿ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಗಣಪತಿದು ಮತ್ತೆ ಗುರುಗಳದು, ಲಕ್ಷ್ಮೀ ನಾರಾಯಣ ಶಿವ ಪಾರ್ವತಿದು ಸ್ತೋತ್ರಗಳು ನಿಮ್ಗೆ ಯಾವ್ದು ಬರುತ್ತೋ ಅದನ್ನ ಹೇಳ್ಕೊಳ್ಳಿ. ಹೇಳ್ಕೊಂಡು ಪೂಜೆ ಎಲ್ಲ ಮುಗಿಸಿ ಹಾಲು ಅಥವಾ ಹಣ್ಣು ಮನೆಯಲ್ಲಿ ನೈವೇದ್ಯ ಮಾಡಿ ಆಮೇಲೆ ನೀವು ಅರಳಿ ಮರದ ಹತ್ರ ಹೋಗ್ಬೇಕು. ಅಲ್ಲಿಗೆ ಹೋಗೋದಕ್ಕೆ ಕೆಲವೊಂದಷ್ಟು ಪೂಜಾ ಸಾಮಗ್ರಿಗಳನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ತಾಮ್ರದ ಚೆಂಬು ಅಥವಾ ಯಾವುದರಲ್ಲೇ ಆಗಿರ್ಲಿ, ಅಥವಾ ಒಂದು ವಾಟರ್ ಬಾಟ್ಲಲ್ಲಾದ್ರೂ ಕೂಡ ನೀರು ತಗೊಂಡು ಹೋಗ್ಬೇಕು. ಅಲ್ಲಿ ಕೆಲವ್ರಿಗೆ ನೀರಿನ ವ್ಯವಸ್ಥೆ ಇರುತ್ತೆ, ಇಲ್ಲ ಅನ್ನೋರು ಮನೆಯಿಂದನೇ ಸ್ವಲ್ಪ ನೀರು ತಗೊಂಡು ಹೋಗಿ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಎರಡು ವೀಳ್ಯದೆಲೆ, ಅಡಿಕೆ, ಯಾವುದಾದ್ರೂ ಹಣ್ಣು ನೈವೇದ್ಯಕ್ಕೆ, ಮತ್ತೆ ತುಪ್ಪದ ದೀಪಗಳು. ಮನೆಯಲ್ಲೇ ಇರುವಂತ ಚಿಕ್ಕ ಚಿಕ್ಕ ದೀಪಗಳೇನಾದ್ರೂ ಇದ್ರೆ ತಗೊಂಡು ಹೋಗ್ಬೋದು, ಬೆಳ್ಳಿದು ಅಥವಾ ಹಿತ್ತಾಳೆದು. ಇಲ್ಲ ಅನ್ನೋರು ಎರಡು ಮಣ್ಣಿನ ದೀಪಗಳನ್ನ ತಗೊಂಡು ಹೋಗಿ ಹೊಸಾದು, ಮತ್ತೆ ತುಪ್ಪದ ಬತ್ತಿ, ಅಕ್ಷತೆ ಇದನ್ನೆಲ್ಲ ಮನೇಲೇ ರೆಡಿ ಮಾಡಿ ಒಂದು ಡಬ್ಬಿನಲ್ಲಿ ಹಾಕಿ ಇಟ್ಕೊಳ್ಳಿ. ಊದ್ಬತ್ತಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ ಹೀಗೆ ಎಲ್ಲನೂ ಕೂಡ ವ್ಯವಸ್ಥೆ ಮಾಡಿಟ್ಕೊಳ್ಳಿ. ಹಾಗೆ ಒಂದು ಚಿಕ್ಕ ಡಬ್ಬಿಯಲ್ಲಿ ರಂಗೋಲಿ ಪುಡಿನೂ ಕೂಡ ತಗೊಂಡು ಹೋಗಿ, ತುಂಬಾ ಒಳ್ಳೇದು. ಅರಳಿ ಮರದ ಹತ್ರ ಅಥವಾ ಬೇವಿನ ಮರ, ಅರಳಿ ಮರ, ನೇರಳೆ ಮರ, ನಿಮ್ಮ ಮನೆ ಹತ್ರ ಯಾವ ಮರ ಇದೆಯೋ ಅಲ್ಲಿಗೆ ನೀವು ಪೂಜೆ ಮಾಡಬೇಕು. ಆಲದ ಮರ ಇದ್ರೂ ಕೂಡ ಒಳ್ಳೇದೇನೆ, ಅದು ಕೂಡ ಗುರುಗಳು ಇರುವಂತ ಜಾಗ. ಹಾಗಾಗಿ ನಿಮ್ಮ ಮನೆ ಹತ್ರದಲ್ಲಿ ನಿಮಗೆ ಯಾವ ಮರ ಇದೆ ದೇವಸ್ಥಾನದಲ್ಲಿ, ಆ ಮರದ ಬುಡದಲ್ಲಿ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ, ಆ ಮರದ ಬುಡಕ್ಕೆ ಅರಿಶಿನ ಕುಂಕುಮ ಹಚ್ಚಿ, ಗೆಜ್ಜೆ ವಸ್ತ್ರನ ಏರ್ಸಿ, ಚಿಕ್ಕದಾಗಿ ಅಲ್ಲಿ ಒಂದು ರಂಗೋಲಿನ ಬಿಟ್ಟು ಅಲ್ಲಿ ಎರಡು ದೀಪಗಳನ್ನ ಹಚ್ಚಬೇಕು. ತುಪ್ಪದ ಬತ್ತಿಗಳನ್ನ ನೀವು ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೇದು. ದಪ್ಪ ದಪ್ಪ ಬತ್ತಿಗಳಿದ್ರೆ ಒಂದೊಂದೇ ಬತ್ತಿ ಇಟ್ಟು ದೀಪ ಹಚ್ಚಿ, ಸಣ್ಣ ಹೂ ಬತ್ತಿ ಆದ್ರೆ ಎರಡೆರಡು ಬತ್ತಿಗಳನ್ನ ಇಟ್ಟು ದೀಪ ಹಚ್ಬೋದು. ನಿಮ್ಮ ಹತ್ರ ಏನಾದ್ರೂ ಮಾಘ ಪುರಾಣದ ಬುಕ್ ಏನಾದ್ರೂ ಇದ್ರೆ ಆ ಮರದ ಬುಡದಲ್ಲಿ ಆ ಬುಕ್ಕನ್ನ ಕೂಡ ಇಟ್ಟು ಅದಕ್ಕೆ ತುಳಸಿ, ಕೆಂಪು ಹೂಗಳು ಅದನ್ನ ಇಟ್ಟು ಅದ್ರ ಮುಂದೆ ದೀಪನ ಹಚ್ಬೇಕು. ಬುಕ್ ಇಲ್ಲ ಅನ್ನೋರು ಹಾಗೇನೆ ಮರದ ಬುಡಕ್ಕೆ ನೀವು ಈ ರೀತಿ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲ ಆ ಮರಕ್ಕೇನೆ ನೀವು ಇಟ್ಟು ಪೂಜೆ ಮಾಡ್ಬೋದು. ಆ ಮರದ ಮುಂದೆನೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ನೀವು ಪ್ರತಿದಿನ ಬೇರೆ ಬೇರೆ ರಂಗೋಲಿಯನ್ನ ಎಲ್ಲ ಹಾಕಿ ಪೂಜೆ ಮಾಡ್ಬೋದು. ಅಷ್ಟದಳ ಪದ್ಮ, ಕುಬೇರ ರಂಗೋಲಿ, ಆ ಶಂಕು, ಚಕ್ರ, ಶಿವಲಿಂಗ, ತಾವರೆ ಹೂಗಳು, ಹೀಗೆ ನೀವು ಎಷ್ಟು ದಿನ ಈ ಒಂದು ಮಾಘ ಮಾಸದ ಪೂಜೆನ ಮಾಡ್ಬೇಕು ಅನ್ಕೊಂಡಿದ್ದೀರೋ ಒಂದೊಂದ್ ದಿನ ಒಂದೊಂದು ರಂಗೋಲಿನ ಹಾಕಿ ಪೂಜೆ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ತುಂಬಾ ಒಳ್ಳೆ ಫಲ ಸಿಗುತ್ತೆ. ಹಾಗೆ ನೀವು ಎಲೆ, ಅಡಿಕೆ, ಹಣ್ಣು ಏನ್ ತಗೊಂಡ್ ಹೋಗ್ತಿರೋ ತಾಂಬೂಲನ ಇಬ್ಬರಿಗೆ ಆಗೋ ಥರ ಎಕ್ಸ್ಟ್ರಾ ತಗೊಂಡು ಹೋಗಿ. ಅಂದ್ರೆ ಒಂದು ನಾಲ್ಕು ಎಲೆ ಅಡಿಕೆ ಈ ರೀತಿ ಎಕ್ಸ್ಟ್ರಾ ತಗೊಂಡು ಹೋಗಿ ನಿಮ್ಮ ಪೂಜೆ ಪ್ರದಕ್ಷಿಣೆ ಎಲ್ಲ ಕೂಡ ಆದ್ಮೇಲೆ ಅಲ್ಲಿ ಒಂದಿಬ್ಬರಿಗೆ ಕುಂಕುಮ ಕೊಟ್ಬಿಟ್ಟು ಬನ್ನಿ. ನೀವು ಎಷ್ಟು ದಿನ ಮಾಡ್ತೀರೋ ಅಷ್ಟೋ ದಿನ ಕೂಡ ಪ್ರತಿದಿನ ಕೊಡಬೇಕು, ತುಂಬಾ ಒಳ್ಳೇದು. ಎಷ್ಟೋ ಜನ ಒಂದು ತಿಂಗಳು ಪೂರ್ತಿ ಈ ರೀತಿ ಎಲ್ಲ ಮಾಡ್ತಾರೆ. ಕೆಲವರು ಹದಿನೈದು ದಿನ ಅಂದ್ರೆ ಹನ್ನೆರಡು ದಿನ, ಹನ್ನೊಂದು ದಿನ, ಒಂಬತ್ತು ದಿನ ಈ ತರ ಅವರು ಶಕ್ತಿಯಾನುಸಾರ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಒಂದೊಂದು ದಿನ ಒಂದೊಂದು ಹಣ್ಣು, ಅಂದ್ರೆ ಖರ್ಜೂರ ಕೂಡ ಕೊಡ್ಬೋದು. ತುಂಬಾನೇ ಹಣದ ಸಮಸ್ಯೆ ಇದೆ ಅಂತ ಅನ್ನೋರು ಒಣಗಿದ ಖರ್ಜೂರನು ಕೂಡ ಈ ರೀತಿ ತಾಂಬೂಲದ ಜೊತೆ ಕೊಡೋದ್ರಿಂದ ತುಂಬಾನೇ ಬೇಗ ಫಲ ಸಿಗುತ್ತೆ. ಹಾಗೇನೆ ತಾಂಬೂಲದ ಜೊತೆ ಒಂದ್ ಎರಡು, ನಾಲ್ಕು, ಆರು ಬಾದಾಮಿಯನ್ನ ಕೂಡ ಇಟ್ಟು ಬೇರೆಯವ್ರಿಗೆ ಕುಂಕುಮ ಕೊಡೋದ್ರಿಂದ ನಿಮ್ಮ ಮನೇಲಿ ಯಾರಿಗೇ ಆಗಿರ್ಲಿ ಶನಿ ಗಳೇನಾದ್ರೂ ಇದ್ರೆ ಅದು ಕೂಡ ನಿವಾರಣೆ ಆಗತ್ತೆ. ಶನೇಶ್ವರ ಸ್ವಾಮಿಗೆ ತುಂಬಾ ಪ್ರಿಯವಾದ ವಸ್ತು. ಹಾಗಾಗಿ ಬಾದಾಮಿಯನ್ನು ಕೂಡ ನೀವು ತಾಂಬೂಲದ ಜೊತೆ ಕೊಡೋದ್ರಿಂದ ತುಂಬಾ ಒಳ್ಳೆ ಫಲ ಸಿಗುತ್ತೆ. ಅದರಿಂದ ನಿಮ್ಗೇನಾದ್ರೂ ಸಮಸ್ಯೆಗಳಾಗ್ತಾ ಇದ್ರೆ ಅದು ತುಂಬಾ ಬೇಗ ನಿವಾರಣೆ ಆಗ್ಬಿಡುತ್ತೆ. ಇದೇ ರೀತಿನಲ್ಲಿ ನಿಮ್ಮ ಇಷ್ಟದ ವಸ್ತುಗಳನ್ನ ನೀವು ದಾನ ಕೊಡ್ಬೋದು. ನೀವು ಮನೇಲಿ ಏನಾದ್ರೂ ವ್ರತ ಮಾಡ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಬುಕ್ಗಳನ್ನ ನೀವು ಅಲ್ಲಿ ದಾನ ಕೊಡ್ಬೋದು. ಅಥವಾ ನೀವು ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಕನಕಧಾರ ಸ್ತೋತ್ರ ಆಗಿರ್ಲಿ, ಅಷ್ಟೋತ್ತರಗಳ ಬುಕ್ ಆಗಿರ್ಲಿ, ಎಷ್ಟೋ ಜನಗೆ ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಿರುವಾಗ ನೀವು ಅದನ್ನ ದಾನ ಕೊಡೋದ್ರಿಂದ ಅದನ್ನ ತಗೊಂಡಂತವ್ರು ಮಾಡುವಂತ ಪೂಜೆಯ ಫಲ ನಿಮಗೂ ಕೂಡ ಸಿಗುತ್ತೆ. ತುಂಬಾ ಒಳ್ಳೇದಲ್ವ ಇದೆಲ್ಲ. ಕಡಿಮೆ ಖರ್ಚಿನಲ್ಲಿ ನೀವು ಈ ರೀತಿ ಸಣ್ಣ ಪುಟ್ಟ ದಾನಗಳನ್ನ ಮಾಡೋದ್ರಿಂದನೂ ಕೂಡ ಒಳ್ಳೆ ಫಲ ಸಿಗುತ್ತೆ. ಯಾವಾಗ್ಲೂ ಅಷ್ಟೇ ನಮ್ಮವ್ರಿಗೆ, ನಮಗ್ ಗೊತ್ತಿರೋರ್ಗೆ ಅಂತ ಕೊಡಬಾರ್ದು, ಅಪರಿಚಿತರಿಗೆ ಕೊಡ್ಬೇಕು. ತುಂಬಾ ಖುಷಿ ಪಡ್ತಾರೆ. ಮತ್ತೆ ಅದು ಅವ್ರಿಗೆ ಸಿಕ್ಕಾಗ ಅವ್ರಿಗೂ ಕೂಡ ಏನೋ ಒಂದು ಕೋರಿಕೆಗಳಿರುತ್ತೆ. ಈ ರೀತಿ ಮಂಗಳ ದ್ರವ್ಯಗಳು ಅವ್ರಿಗೆ ಸಿಕ್ಕಿದಾಗ ಅದ್ರ ಮುಖಾಂತರ ಭಗವಂತನ ಸೂಚನೆ ಆಗಿದೆ ಅಂತ ಹೇಳಿ ತುಂಬಾ ಖುಷಿಯಿಂದ ನಿಮ್ಮನ್ನ ಹರಿಸ್ತಾರೆ. ಇದೇ ರೀತಿ ಅರಳಿ ಮರ, ಬೇವಿನ ಮರ, ನೇರಳೆ ಮರ ಅಥವಾ ಆಲದ ಮರ ಆಗಿರ್ಬೋದು, ಹತ್ತಿ ಮರ, ಈ ತರ ಪೂಜೆ ಮಾಡುವಂಥ ಮರಗಳು ನಿಮ್ಮ ಮನೆ ಹತ್ರ ಏನಾದರೂ ಇದ್ರೆ ಅಲ್ಲಿ ಹೋಗಿ ನೀವು ಪೂಜೆನ ಮಾಡ್ಕೋಬಹುದು. ತುಂಬಾ ಒಳ್ಳೆ ಫಲ ಸಿಗುತ್ತೆ. ಈ ಒಂದು ಮಾಘ ಮಾಸದಲ್ಲಿ ನೀವು ಎಷ್ಟು ದಿನ ನಿಮ್ಮ ಕೈಲಿ ಸಾಧ್ಯ ಆಗುತ್ತೋ ಅಷ್ಟು ದಿನ ಈ ರೀತಿ ಪೂಜೆ ಮಾಡಿ. ಆದ್ರೆ ಪ್ರತಿದಿನ ಒಬ್ರಿಗಾದ್ರೂ ನೀವು ಅಲ್ಲಿ ತಾಂಬೂಲನ ಕೊಡ್ಬೇಕು. ಅದ್ರ ಜೊತೆ ಒಂದ್ ರೂಪಾಯಿ ಕಾಯಿನಿಟ್ಟು ನಿಮ್ಗೆ ಆ ದಿನ ಏನು ಕೂಡ ತಗೊಂಡೋಗಕ್ಕಾಗಿಲ್ಲ ಅಂದ್ರೂ ಎರಡು ಬಾಳೆಹಣ್ಣಿನ ಜೊತೆ ಒಂದ್ ರೂಪಾಯಿ ಕಾಯಿನಿಟ್ಟು ನೀವು ಅವ್ರಿಗೆ ಕುಂಕುಮ ಕೊಡಿ, ತುಂಬಾ ಒಳ್ಳೇದು. ನಿಮ್ಮ ಪೂಜೆಯ ಕೊನೆ ದಿನ ನೀವು ಎಷ್ಟು ದಿನ ಆದ್ರೂ ಮಾಡಿ, ಅಥವಾ ಒಂದೇ ಒಂದ್ ದಿನ ಮಾಡ್ತೀವಿ ಅನ್ನೋರು ಕೂಡ ಪೂರ್ಣ ಫಲವನ್ನ ದಾನ ಕೊಡಿ. ಪೂರ್ಣ ಫಲ ಅಂದ್ರೆ ತೆಂಗಿನಕಾಯಿ, ಅದನ್ನ ತಾಂಬೂಲದ ಜೊತೆ ಕೊಡೋದು ಕೂಡ ತುಂಬಾ ಒಳ್ಳೇದು. ಯಾರು ಕೊಡ್ತಾರೋ ಯಾರು ತಗೋತಾರೋ ಇಬ್ರಿಗೂ ಕೂಡ ಲಕ್ಷ್ಮಿ ಅನುಗ್ರಹ ಆಗತ್ತೆ. ಮಾಘ ಮಾಸದಲ್ಲಿ ಅಶ್ವತ್ಥ ಕಟ್ಟೆ ಹತ್ರ ಅಥವಾ ಅರಳಿ ಮರದ ಹತ್ರ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ನಿಮ್ಮ ಹತ್ರ ಮಾಘ ಪುರಾಣದ ಬುಕ್ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ನಿಮ್ಮ ಹಾಗೆ ತುಂಬಾ ಜನ ಅಲ್ಲಿ ಪೂಜೆ ಮಾಡೋದಕ್ಕೆ ಬರ್ತಾ ಇರ್ತಾರೆ. ಯಾರಾದ್ರೂ ಕತೆನ ಓದ್ತಾ ಇದ್ರೆ ಅಕ್ಷತೆನ ಕೈಲಿಟ್ಕೊಂಡು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಆ ಕತೆನ ಕೇಳಿ. ಮನೆಯಿಂದ ತಗೊಂಡು ಹೋಗುವಂತ ದೀಪ ನೀವು ಅಲ್ಲಿ ಹಚ್ಚಿದ್ರೆ ಮತ್ತೆ ನೀವು ಅದನ್ನ ವಾಪಸ್ ತಗೊಂಡ್ ಬರಬಹುದು. ಮಣ್ಣಿನ ದೀಪ ಏನಾದ್ರೂ ಹಚ್ತಾ ಇದ್ರೆ ಅದನ್ನ ಹಾಗೆ ಒಂದ್ ಕಡೆ ಎತ್ತಿಡಿ, ಮತ್ತೆ ಮಾರನೇ ದಿನದಿಂದನೂ ಕೂಡ ನೀವು ಅದೇ ದೀಪದಲ್ಲೇನೆ ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪನ ಹಚ್ಚಬಹುದು. ಸರಳವಾದ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ, ಸಾಧ್ಯವಾದಷ್ಟು ಪ್ರತಿಯೊಬ್ಬರು ಕೂಡ ಮಾಡಿ. ಮನೆಯಲ್ಲಿ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡೋದು ತುಂಬಾ ಮುಖ್ಯ. ನೀವು ಅರಳಿ ಮರದ ಹತ್ರ ಹೋಗಿ ಪೂಜೆ ಮಾಡೋಷ್ಟೊತ್ತಿಗೆ ಸೂರ್ಯೋದಯ ಆಗಿರುತ್ತೆ. ಸೂರ್ಯೋದಯದ ಸಮಯದಲ್ಲಿ ಮಾಘ ಮಾಸದ ಪೂಜೆ ಮಾಡ್ತಾ ಸೂರ್ಯನ್ಗೂ ಕೂಡ ನೀವು ಪೂಜೆ ಮಾಡಿ ನಮಸ್ಕಾರ ಮಾಡೋದು ತುಂಬಾ ಒಳ್ಳೇದು, ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಸರಳವಾದ ವಿಧಾನ ತಿಳಿಸ್ಕೊಟ್ಟಿದ್ದೀನಿ, ಪ್ರತಿಯೊಬ್ರು ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?